ಜಿಹಾದಿ ಶಕ್ತಿಗಳಿಗೆ ರಾಜಕೀಯ ಒತ್ತಡದ ಕಾರಣಕ್ಕೆ ಬೆಂಬಲವನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡಿದ ಭಾರತೀಯ ಜನತಾ ಪಾರ್ಟಿ ಖಂಡಿತವಾಗಿ ಇದನ್ನು ಸಹಿಸೋದಿಲ್ಲ. ಈ ರೀತಿ ಜಿಹಾದಿ ಶಕ್ತಿಗಳನ್ನ ನೀವು ಮಟ್ಟ ಹಾಕದಿದ್ರೆ ಶಾಂತಿಪ್ರಿಯ ದಕ್ಷಿಣ ಕನ್ನಡ ಜಿಲ್ಲೆಯ ಜನರು ಇದನ್ನು ಸಹಿಸೋದಿಲ್ಲ.
Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ನೂತನ BJP ಸಂಸದ ಬ್ರಿಜೇಶ್ ಚೌಟ ಅವರು ಸಂಸದರಾಗಿ ಆಯ್ಕೆಯಾದ ಬೆನ್ನಲ್ಲೇ ಎತ್ತಿಕೊಂಡಿರುವ ವಿಷಯ ಜನಪರ ಆಗಿರಲಿಲ್ಲ. ಬದಲಾಗಿ ಒಂದು ಕೋಮು ಸಂಘರ್ಷದ ವಿಷಯವನ್ನು ಎತ್ತಿಕೊಂಡು ಬಡಬಡಾಯಿಸ್ತಾ ಇದ್ದಾರೆ. ಉಳ್ಳಾಳ ತಾಲೂಕಿನ ಬೋಳಿಯಾರ್ನಲ್ಲಿ ನಡೆದ ಘರ್ಷಣೆಗೆ ಸಂಬಂಧಿಸಿ ತನ್ನ ಸ್ಥಾನದ ಘನತೆ ಗೌರವಗಳನ್ನ ಮರೆತು ಒಂದು ನಿರ್ದಿಷ್ಟ ಸಮುದಾಯವನ್ನ ಗುರಿ ಮಾಡಿರುವ ಸಂಸದ ಚೌಟ ಅವರು ಒಂದು ನಿರ್ದಿಷ್ಟ ಸಮುದಾಯದವರನ್ನ ಜಿಹಾದಿಗಳು ಅಂತೆಲ್ಲ ಜರೆದಿದ್ರು. ಅದೇ ಚೌಟ ನಿನ್ನೆ ಬೋಳಿಯಾರ್ ಘಟನೆಗೆ ಸಂಬಂಧಿಸಿ ಮಂಗಳೂರಿನ BJP ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಪ್ರತ್ಯಕ್ಷರಾಗಿದ್ರು. ಸುದ್ದಿಗೋಷ್ಠಿಯಲ್ಲಿ ಚೌಟ ಅವರು ಎಂತಹ ಸುಳ್ಳು ಹೇಳಿದ್ರು ಅಂದ್ರೆ, BJP ಕಾರ್ಯಕರ್ತರು ಭಾರತ್ ಮಾತೆಗೆ ಜೈಕಾರ ಕೂಗಿದ್ದಕ್ಕೆ ಪೊಲೀಸರು ಕೇಸ್ ದಾಖಲಿಸಿದ್ದಾರೆ ಅಂದ್ರು. ಪೊಲೀಸರಿಗೆ ವಾರ್ನಿಂಗ್ ಕೂಡ ಕೊಟ್ರು.
ಭಾರತ ಮಾತೆಗೆ ಜಯಕಾರ ಹಾಕಿದ ಕಾರಣಕ್ಕೆ ನಮ್ಮ ಕಾರ್ಯಕರ್ತರ ಮೇಲೆ ಎಫ್ I R ಅನ್ನ ಪೊಲೀಸರು ಲಾಡ್ಜ್ ಮಾಡ್ತಾರೆ ಅಂತ ಆದ್ರೆ ಯಾವ ರೀತಿಯ ಪರಿಸ್ಥಿತಿ ಈ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ ಅನ್ನುವಂಥದ್ದನ್ನು ನಾವೆಲ್ಲ ಒಂದ್ಸಲ ಆಲೋಚನೆಯನ್ನು ಮಾಡಬೇಕು. ಇಡೀ ಎಲ್ಲ ಕಡೆ ಸುದ್ದಿ ಮಾಡಿ ಭಾರತ್ ಮಾತೆಗೆ ಜೈಕಾರ ಹಾಕಿದ್ದಕ್ಕಾಗಿ ಅವರಿಗೆ ಎಫ್ I R ಮಾಡಿದ್ದಾರೆ ಅನ್ನುವಂಥದ್ದನ್ನು ಜಿಹಾದಿ ಶಕ್ತಿಗಳು ಇವತ್ತು ಎಲ್ಲ ಕಡೆ ಹೇಳ್ತಾ ಇದೆ. ಪೊಲೀಸ್ ಇಲಾಖೆಗೆ ಅತ್ಯಂತ ಸ್ಪಷ್ಟವಾಗಿ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ. ಕಾನೂನಿನ ಮುಖಾಂತರ ಸಂವಿಧಾನದ ಅಡಿಯಲ್ಲಿ ತಾವು ಕೆಲಸವನ್ನು ಮಾಡಬೇಕು.
ಚೌಟ ಅವರು ಏನು ಆರೋಪ ಮಾಡಿದ್ದಾರೋ ಅದು ಶುದ್ಧ ಸುಳ್ಳು. ಯಾಕಂದ್ರೆ ಪೊಲೀಸರು ಕೇಸ್ ಹಾಕಿದ್ದು ಭಾರತ ಮಾತೆಗೆ ಜೈಕಾರ ಕೂಗಿದ್ದಕ್ಕಲ್ಲ, ಪೊಲೀಸರು ಕೇಸ್ ಮಾಡಿದ್ದು ಮಸೀದಿ ಮುಂಭಾಗದಲ್ಲಿ ಪ್ರಚೋದನೆ ಮಾಡಿದ್ದಕ್ಕೆ, ಸ್ಥಳೀಯ ಮುಸ್ಲಿಮರನ್ನ ಪಾಕಿಸ್ತಾನಿಗಳು ಅಂತ ಹೀಯಾಳಿಸಿದ್ದಕ್ಕೆ. ಆದ್ರೆ ಈ ಚೌಟ ಅವರು ಹೊಸ ಕತೆ ಕಟ್ಟಿದ್ದಾರೆ. ಆವಾಗ ಪತ್ರಕರ್ತರ ಪ್ರಶ್ನೆಗಳು ಎದುರಾಯಿತು ನೋಡಿ. ಪತ್ರಕರ್ತರ ಪ್ರಶ್ನೆಗಳಿಗೆ ಚೌಟ ಬಳಿ ಜವಾಬೇ ಇರಲಿಲ್ಲ. ಮುಖ ಮುಖ ನೋಡಿಕೊಂಡು ಚೌಟವರ ಬಾಯಿ ಬಂದಾಗಿತ್ತು. ತನಿಖೆ ಆಗ್ಲಿ ಅಂತ ಜಾರಿಕೊಂಡ್ರು.
ಒಂದು ವಿಜಯೋತ್ಸವಕ್ಕೆ ಅನುಮತಿ ಕೊಡ್ತಾರೆ, ಅದು ಇನ್ನೊಂದು ಧರ್ಮದವರನ್ನು ಹೀಯಾಳಿಸುವುದು ಅಂದ್ರೆ ಯಾವುದೇ ಪಕ್ಷದವರು ಅದು ಎಷ್ಟರ ಮಟ್ಟಿಗೆ ಸರಿ ಅಂತ.
ತನಿಖೆ ಮಾಡಲಿ ಅಲ್ಲ, ನಾವು ಅದೇ ತನಿಖೆಗೆ ಆಗ್ರಹ ಮಾಡ್ತಾ ಇದ್ದೇವೆ.
ಆಮೇಲೆ ಪಾಕಿಸ್ತಾನದ ಖೂನಿಗಳೇ ಬಾ ಮೋದಿ ಬಂದ್ರೆ ಬಿಡಲ್ಲ ಅಂತ ಹೇಳುವ ಆ ಕಾರಣಕ್ಕಾಗಿ ಎಫ್ I R ಆಗಿರೋದು. ಇದು ಪಾಕಿಸ್ತಾನ ಭಾರತ್ ಮಾತಾಗೆ ಜೈ ಅಂತ ಹೇಳಿದಕ್ಕಲ್ಲ ಅಂತ ಸ್ಪಷ್ಟೀಕರಣ ಕೊಡ್ತಾ
ಮೇನ್ ಪ್ರೊವೊಕೇಶನ್ ಅದು ಲಾಸ್ಟ್. ಇಲ್ಲ ಇಲ್ಲ
ಸರಿ
ಇದ್ದಾರೆ.
ಅಧ್ಯಕ್ಷರೇ.
ನೋಡಿ, ನಾನು ನಾನು ಪೊಲೀಸ್ ಅಧಿಕಾರಿ ಅಲ್ಲ. ಟೋಟಲ್ ಪ್ರೋಸೆಸ್ನ ಬಗ್ಗೆ ತನಿಖೆ ಆಗಲಿ, ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗಲಿ. ನೋಡಿ, ನಮ್ದು ಚರ್ಚೆ ಏನಿಲ್ಲ ಈ ವಿಷಯದಲ್ಲಿ, ಈ ವಿಷಯದಲ್ಲಿ ಯಾವುದೇ ಚರ್ಚೆ ಇಲ್ಲ.
ಓಕೆ, ತನಿಖೆ ಆಗ್ಲೇಬೇಕು, ತನಿಖೆ ಆಗುತ್ತೆ, ಈಗಾಗಲೇ ತನಿಖೆ ನಡೀತಿದೆ ಕೂಡ. ಇದರ ನಡುವೆ ನೀವ್ಯಾಕೆ ಮೂಗು ತೂರಿಸ್ಬೇಕು ಹೇಳಿ?
ಭಾರತ ಮಾತೆಗೆ ಜೈಕಾರ ಕೂಗಿದ್ದಕ್ಕೆ ಕೇಸ್ ದಾಖಲಿಸಿದ್ದಾರೆ ಅಂತ ನೀವ್ಯಾಕೆ ಅಪಪ್ರಚಾರ ಮಾಡ್ತಿದ್ದೀರಿ ಹೇಳಿ? ನೀವೀಗ ಬರೀ BJP ಕಾರ್ಯಕರ್ತ ಮಾತ್ರವಲ್ಲ, ನೀವೀಗ ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಸಂಸದರು ಕೂಡ. ಹೀಗಿರುವಾಗ ತನಿಖೆ ನಡೀತಿರುವಾಗ ಅಪಪ್ರಚಾರ ಮಾಡಿ ಸುಳ್ಳು ಹಬ್ಬಿಸಬಾರದು. ನೀವು ಹೀಗೆ ಸುಳ್ಳು ಹೇಳಿ ಅಪಪ್ರಚಾರ ಮಾಡಿದರೆ ಸಮಾಜದ ಶಾಂತಿ ಭಂಗ ಆಗುವ ಸಾಧ್ಯತೆ ಇದೆ. ಸಂಸದರಾಗಿ ನಿಮಗೆ ಈ ಕನಿಷ್ಠ ಜ್ಞಾನ ಇರಬೇಕು ಚೌಟ ಅವರೇ. ಇನ್ನು ಚೌಟ ಅವರಿಗೆ ಮರುದಿವಸ ಹೋಗಿ ದೂರು ಕೊಟ್ಟಿದ್ದೇ ದೊಡ್ಡ ಸಮಸ್ಯೆಯಾಗಿ ಕಂಡಿದೆ. ಆ ಬಗ್ಗೆ ಅವರು ಏನ್ ಹೇಳಿದ್ದಾರೆ ನೋಡಿ.
ಮರುದಿವಸ ಈ ಕಂಪ್ಲೇಂಟ್ ಲಾಡ್ಜ್ ಆಗ್ತದೆ. ಹಾಗಾದ್ರೆ ಇದು ಯಾರ ಪ್ರೇರಣೆಯಿಂದ ಆಗಿದೆ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿದೆ. ಮರುದಿವಸ ಆಫ್ಟರ್ ಥಾಟ್ನ ರೀತಿಯಲ್ಲಿ ಕಂಪ್ಲೇಂಟ್ ಲಾಡ್ಜ್ ಆಗಿದೆ. ಈಗ ಅವರು ಪಾಕಿಸ್ತಾನಕ್ಕೆ ಏನಾದರೂ ಹೇಳಿದ್ರೆ ಅಥವಾ ಅವರನ್ನು ಹೀಯಾಳಿಸಿದ್ರೆ ಇಮಿಡಿಯೇಟ್ ಹೋಗಿ ಕಂಪ್ಲೇಂಟ್ ಕೊಡೋದು. ಮರುದಿವಸ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದರಲ್ಲಿ ನಿಮ್ಗೆ ಗೊತ್ತಿದೆ ಯಾವ್ದು ಇಂಟೆನ್ಷನ್ ಸರಿ ಇರ್ತದೆ ಇದು.
ಅರೆ, ಮರುದಿವಸ ಹೋಗಿ ಕಂಪ್ಲೇಂಟ್ ಕೊಡಬಾರ್ದು ಅಂತ ಏನಾದ್ರೂ ಕಾನೂನು ಇದೆಯಾ? ಮರುದಿವಸ ದೂರು ಕೊಟ್ರೆ ಪೊಲೀಸರು ಕೇಸ್ ದಾಖಲಿಸಿಕೊಳ್ಬಾರ್ದು ಅಂತ ಕಾನೂನು ಹೇಳುತ್ತಾ? ಇಲ್ಲಲ್ವಾ? ಮತ್ತ್ಯಾಕೆ ಚೌಟ ಅವರಿಗೆ ಪ್ರಾಬ್ಲಮ್ಮು? ಮರುದಿವಸ ಕೊಡ್ಲಿ, ಮೂರು ದಿವಸ ಬಿಟ್ಟು ಬೇಕಾದ್ರೂ ಕೊಡ್ಲಿ, ಅದನ್ನ ಕಾನೂನು ನೋಡಿಕೊಳ್ಳುತ್ತೆ. ಹೀಗಾಗಿ ಚೌಟವರ ವಾದಕ್ಕೆ ಇಲ್ಲಿ ಮನ್ನಣೆಯೇ ಇಲ್ಲ, ಅದೊಂದು ಚೈಲ್ಡಿಶ್ ವಾದ ಅಷ್ಟೇ. ಇನ್ನು ದಕ್ಷಿಣ ಕನ್ನಡದ BJP ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ್ ಅವರ ನೋವೇ ಬೇರೆ ಇದೆ. ಅವರು ಹೇಳ್ತಾರೆ, BJP ಆಸ್ಪತ್ರೆಯಲ್ಲಿದ್ರು Congress ನಾಯಕರು ಅವರನ್ನ ಹೋಗಿ ಭೇಟಿಯಾಗಿಲ್ಲ ಅಂತ. ಆ ಸಂಬಂಧ ಅವರು ಸ್ಥಳೀಯ ಶಾಸಕರಾದ ಸ್ಪೀಕರ್ ಯು ಟಿ ಖಾದರ್ ಮತ್ತು ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಮೇಲೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಆಸ್ಪತ್ರೆಯಲ್ಲಿ ಈಗ ಎರಡು ಮೂರು ದಿನದಿಂದ ಆಸ್ಪತ್ರೆಯಲ್ಲಿದ್ದಾರೆ. ವಿಧಾನಸಭೆಯ ಸ್ಪೀಕರ್ ಒಂದು ಗಳಿಗೆ ಅವರನ್ನು ನೋಡಲಿಕ್ಕೆ ಬರ ಬರಲಿಲ್ಲ. ನಿನ್ನೆ ದಿನೇಶ್ ಗುಂಡೂರಾವ್ ಅವರು ಉಸ್ತುವಾರಿ ಸಚಿವರು ಅದೇ ಕೆ ಎಸ್ ಹೆಗಡೆ ಆಸ್ಪತ್ರೆಯಲ್ಲಿ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಒಂದು ಮಾನವೀಯ ನೆಲೆಯಲ್ಲಿ ಆದರೂ ಅವರೊಬ್ಬ ಉಸ್ತುವಾರಿ ಸಚಿವರಾಗಿ, ಜನಪ್ರತಿನಿಧಿಯಾಗಿ ಅವರಿಗೆ ಜವಾಬ್ದಾರಿ ಇತ್ತು. ಅವರನ್ನು ನೋಡುವುದೇ ಇಲ್ಲ ಎನ್ನುವ ಮಾನಸಿಕತೆ ಯಾವ ರೀತಿ Congress ನವರು ಬೆಳೆಸಿಕೊಂಡಿದ್ದಾರೆ ಅಂತ ಗೊತ್ತಾಗೋದಿಲ್ಲ.
Congress ನವರು ಬಂದು ಯಾಕೆ ನೋಡ್ಬೇಕು? ಅಲ್ಲ, Congress Congress ನವರಿಗೆ ಹಲ್ಲೆ ಆದ್ರೆ ನೀವು ಹೋಗಿ ನೋಡ್ತೀರಾ?
ಅಲ್ಲಿ ಉಸ್ತುವಾರಿ ಸಚಿವರಾದದ್ದು ಅವರಿಗೆ ಜವಾಬ್ದಾರಿ ಇಲ್ವಾ?
ಅಲ್ಲ, ನಿಮ್ಮ ಸರ್ಕಾರ ನಿಮ್ಮ ಸರ್ಕಾರ ಇದ್ದಾಗ ಗೋಲಿಬಾರ್ ಆಯ್ತು, ಗೋಲಿಬಾರಲ್ಲಿ ಸತ್ರು.
ಉಸ್ತುವಾರಿ ಸಚಿವರ.
ಆ ಸಂದರ್ಭದಲ್ಲಿ ನಿಮ್ಮ ಸರ್ಕಾರದ ಯಾರು ಹೋಗ್ಲಿಲ್ಲಲ್ಲ.
ಆಸ್ಪತ್ರೆಯಲ್ಲಿರುವ BJP ಕಾರ್ಯಕರ್ತರನ್ನ ನೋಡಲು Congress ಸಿಗರು ಬಂದಿಲ್ಲ ಅಂತ ಹೇಳ್ತೀರಲ್ಲ ಕುಂಪಲ್ ಅವರೇ, ಈ ಮಾತು ಹೇಳೋಕೆ ನಿಮ್ಗೆ ನೈತಿಕತೆ ಇದೆಯಾ ಹೇಳಿ? ನಿಮ್ಮ ಸರ್ಕಾರ ಇರುವಾಗ ಇದೇ ಮಂಗಳೂರಿನಲ್ಲಿ ಗೋಲಿಬಾರ್ ಮಾಡಿ ಎರಡು ಮುಸ್ಲಿಮರ ಹೆಣ ಉರುಳಿಸಿತ್ತಲ್ವಾ? ಆವಾಗ ನಿಮ್ಮ ನಾಯಕರು ಸತ್ತವರ ಮನೆಗೆ ಹೋಗಿದ್ರ? ಅದು ಬಿಡಿ, ಸುರತ್ಕಲ್ನಲ್ಲಿ ಫಾಜಿಲ್ ಎಂಬ ಅಮಾಯಕ ಯುವಕನ ಮರ್ಡರ್ ಆಯ್ತಲ್ಲ, ಆವಾಗ BJP ಯ ಯಾರಾದ್ರೂ ಆತನ ಮನೆಗೆ ಭೇಟಿ ಕೊಟ್ಟಿದ್ದಾರಾ? ಅದು ಬಿಡಿ, ಸುಳ್ಯದ ಬೆಳ್ಳಾರೆಯಲ್ಲಿ ಕೊಲೆಯಾದ ಪ್ರವೀಣ್ ನೆಟ್ಟಾರು ಮನೆಗೆ ಅಂದಿನ BJP ಸರ್ಕಾರದ ಮುಖ್ಯಮಂತ್ರಿ ಆದಿಯಾಗಿ ಇಡೀ BJP ಸರ್ಕಾರದ ಮಂತ್ರಿ ಮಂಡಲವೇ ಬಂದಿತ್ತಲ್ಲ. ಆ ಪ್ರವೀಣ್ ಮನೆಯಿಂದ ಅರ್ಧ ಕಿಲೋಮೀಟರ್ ದೂರದಲ್ಲಿ ಕೊಲೆಯಾದ ಮಸೂದನ ಮನೆ ಇತ್ತಲ್ವ, ಆ ಮನೆಗೆ ನಿಮ್ಮವರು ಯಾರೂ ಹೋಗಿಲ್ಲ ಅಲ್ವಾ? ಆವಾಗ ನಿಮ್ಗೆ ಈ ಪ್ರಶ್ನೆಯನ್ನ ಕೇಳ್ಬೇಕಂತ ಅನ್ಸಿಲ್ವಾ? ಒಬ್ಬ ಸಿ ಎಂ ಅಂದ್ರೆ ಅವರು ಎಲ್ಲರ ಸಿ ಎಂ. ಅವರು ಕೇವಲ Congress ಗೆ ಸಿ ಎಂ, BJP ಗೆ ಸಿ ಎಂ ಆಗಿರಲ್ಲ. ಆದ್ರೆ ನಿಮ್ಮ BJP ಸರ್ಕಾರದ ಸಿ ಎಂ ಆಗಿದ್ದ ಬೊಮ್ಮಾಯಿಯವರು ಪ್ರವೀಣ್ ಮನೆಗೆ ಬಂದಿದ್ರು ಮಸೂದನ ಮನೆಗೆ ಹೋಗಿರ್ಲಿಲ್ಲ. ಪ್ರವೀಣನ ಕುಟುಂಬಕ್ಕೆ ಪರಿಹಾರ ಹಣ ಕೊಟ್ರೆ ಹೊರತು ಮಸೂದನ ಕುಟುಂಬಕ್ಕೆ ಕೊಡ್ಲಿಲ್ಲ, ಫಾಜಿಲ್ ಕುಟುಂಬಕ್ಕೂ ಕೊಡ್ಲಿಲ್ಲ. ಅಂಥ ಪಕ್ಷದವರಾದ ನೀವು ಈಗ ಈ ತರ ಬುದ್ಧಿ ಹೇಳೋದ? ನಾಚಿಕೆ ಆಗಲ್ವಾ ನಿಮ್ಗೆ? ನಿಮ್ಮಲ್ಲಿ ನೈತಿಕತೆ ಅನ್ನೋದು ಉಳಿದಿದ್ರೆ ಮಾತ್ರ ನೀವು ಬೇರೆಯವರನ್ನ ಪ್ರಶ್ನೆ ಮಾಡಬೇಕು. ನೈತಿಕತೆ ಕಳೆದುಕೊಂಡವರು ಏನೇ ಮಾಡಿದ್ರೂ ಅದಕ್ಕೆ ಬೆಲೆ ಇರಲ್ಲ.